ಸರಸ್ವತಿ, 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 ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ, ಸೋತೆನು ನಾನಿನ್ನ ಪ್ರೀತಿಗೆ. ಸರಸ್ವತಿ,
ಏನಾಯ್ತು ಇವನಿಗೆ? ಯಾಕೆ ಇಂದತಾನೆ ನನ್ ಗನ್ನು?
ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ.
ಏನಪ್ಪ, ಏನಾಯ್ತು? ಬೆಳಗ್ಗೆ ಎಲ್ಕೋ ಓದ್ತೀನಿ ಅಂತ ಹೋದೋನು, ಇವಾಗ ಬಂದಿದ್ಯಾ?
ಸರಸ್ವತಿ, ಬೀರುವ ಒಂದ್ ಕಡೆ ಫುಲ್ ಬಟ್ಟೆ ಎಲ್ಲ ಖಾಲಿ ಮಾಡಿಬಿಡು.
ಓ, ಖಾಲಿ ಮರುತ್ತೆ ನಿನ್ನಿನ ಅದಾಗ ಕೂತ್ ಬಿಡ.
ನಾನು ಪೂರ್ತಿ ಮಾತಾಡೋಕ್ಕೂ ತಡ್ಕೋ ತಡ್ಕೋ ತಡ್ಕೋ, ಎಲ್ಲದಕ್ಕೂ ಅರ್ಥ ಆತ್ರ ಆತ್ರ ನಿಂಗ ತಾಳಿದವನು ಬಾಳಿಯಾನು ಸರಸ್ವತಿ.
ಓಹೋ, ಏನು ಹೇಳು.
ಎಲ್ಲ ಖಾಲಿ ಮಾಡಿಬಿಡು.
ಅದು ಏನಕ್ಕ ಅಂತ ಹೇಳು.
ನೋಡು, ಮೂರು ಕೋಟಿಗೆ ಡೀಲು.
ಏನ್ದಿಲು?
ಅದೆಲ್ಲ ನಿನ್ಗೆ ಗೊತ್ತಾಗಲ್ಲ. ಮೂರು ಕೋಟಿ ರೂಪಾಯಿ ದುಡ್ಡು ಬರ್ತೈತಿ ಇವತ್ತು ನಮ್ಮ ಮನೆಗ, ಆಯಿತಾ? ಎಲ್ಲ ಖಾಲಿ ಮಾಡ್ಬಿಡು ನೀನು. ಬಟ್ಟೆ ಎಲ್ಲ ಬೇರೆ ಕಡೆಗೆ ಬಿಡು. ಫುಲ್ ಒಂದು ಕಡೆ ಬೀರು ತುಂಬ ದುಡ್ಡೇ ಜೋಡಿಸ್ಬಿಡೋಣ.
ಎಲ್ಲಿಂದ ಬರ್ತದೆ ದುಡ್ಡು? ಹೇಳು, ನಮ್ಮ ಲಪ್ಪನ್ ತೋತನೆ.
ನಿಮ್ಮ ಅಪ್ಪನ್ನ ಕೊಂಡ್ಕೊಳ್ಳೋಷ್ಟು ಶ್ರೀಮಂತ ಆಗೋಗಿದ್ದೀನಿ ಸರಸ್ವತಿ ನಾನು. ಮೂರು ಕೋಟಿ ರೂಪಾಯಿ, ಮೂರು ಕೋಟಿ ರೂಪಾಯಿ ಒಡಿ ನಾನು ಇಡೀ ಊರನ್ನೇ ಕೊಂಡ್ಕೊಂಬಿಡ್ತೀನಿ.
ಎಲ್ಲಿಂದ ಬಂತು ದುಡ್ಡು?
ಅದೆಲ್ಲ ಗೊತ್ತಾಗ್ಬಾರ್ದು ನಿಂಗೆ, ನೀನು ಚೈಲ್ಡು. ಹ್ಞೂ ನೋಡಿ ಸರಸ್ವತಿ, ನಮ್ಮ ಮನೆ ಸುತ್ತಮುತ್ತಿರೋ ಮನೆಗಳನ್ನೆಲ್ಲ ಕೊಂಡ್ಕೊಬೇಕು. ಜಯಮ್ಮನ್ ಕೇಳು, ಜಯಮ್ಮನೇ ನಮ್ಮ ಮನೆ ಕೊಡ್ತಾಳ ಅಂತ. ಒಂದು ಲಕ್ಷ ರೂಪಾಯಿ ಹೆಚ್ಚಾಗೆ ಕೊಟ್ಬಿಡ್ತೀನಿ. ಆಮೇಲೆ ನಿಮ್ಮ ಅಪ್ಪನವ್ರ ಮನೆಗಳೆಲ್ಲ ಕೊಂಡ್ಕೊಂಬಿಡ್ತೀನಿ ನಾನು. ಹ್ಞೂ, ನಿಮ್ಮ ಅಪ್ಪನವ್ರಿಗೆ ಎರಡು ಲಕ್ಷ ರೂಪಾಯಿ ಹೆಚ್ಚಾಗೆ ಕೊಟ್ಬಿಡ್ತೀನಿ. ಕೇಳೋಗು, ಯಾರ್ಯಾರು ಮನೆ ಕೊಡ್ತಾರೋ ನಮ್ಮ ಸುತ್ತಮುತ್ತ ಮನೆ ತಗೊಂಬಿಡೋಣ, ಆಯ್ತಾ? ಒಂದು ಮನೆ ನಂಕ ನಿಂಕ, ಇನ್ನೊಂದು ಮನೆ ಕೈಲಾಶ್ಕ, ಇನ್ನೊಂದು ಮನೆ ನನ್ನ ಮಗಳ್ಕ. ಮೂರು ಮನೆ ಕಟ್ಬಿಡ್ತೀನಿ ಒಂದೇ ಥರ.
ಅಯ್ಯ ಮುಂದೆ ಮಗನೇ, ದುಡ್ಡು ಎಲ್ಲಿಂದ ಬರ್ತದಂತ ಹೇಳಲೇ ನಿಂತ್ಲೆ.
ವೆಯ್ಟ್ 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 ಮಾಡ್ಬೇಕು ಸರಸ್ವತಿ, ನೀನು ದುಡ್ಕಬಾರ್ದು ನೀನು. ದುಡ್ಡು ದುಡ್ಡು, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ ಸಿರಿದೇವಿಯೇ.
ಅಯ್ಯೋ, ಇವನ್ಗೇನೋ ಉತ್ತಿದ್ದು ಬಿಟ್ಟದಮ್ಮ ಉತ್ತು.
ನನಗೆಲ್ಲ ಹುಚ್ಚು. ಇನ್ನೊಂದು ಅರ್ಧ ಗಂಟೆ ತಡ್ಕೋ, ಅರ್ಧ ಗಂಟೆ ತಡ್ಕೋ. ಯಾರೋ ಬರ್ತಾರೆ ಇವಾಗ ನಮ್ಮ ಮನೆಗೆ ದುಡ್ಡು ಎತ್ಕೊಂಡು.
ದುಡ್ಡು?
ಹ್ಞೂ, ದುಡ್ಡು ದುಡ್ಡು ಎತ್ಕೊಂಡ್ ಬರ್ತಾರೆ, ಸ್ವಲ್ಪ ತಡ್ಕೋ ಸರಸ್ವತಿ, ತಡ್ಕೋ ತಡ್ಕೋ. ಈ ಹಳೆವು ಸೋಪಾಗಳೆಲ್ಲ ತೆಗೆದಾಕ್ತಾರೆ, ರೋಡಿಗೆ ಬಿಸಾಕ್ಬಿಡೋಣ. ಯಾರನ್ನ ಎತ್ಕೊಂಡೋಗ್ಲಿ, ಎಲ್ಲ ಹೊಸ ಸೋಪಾಗ್ಲು. ಹ್ಞೂ,
ನನ್ನ ಮಗನ್ ಸೇರ ಉತ್ತಿದ್ದು ಬಿಟ್ಟದಲ್ಲಮ್ಮ. ಇಲ್ಲೇ ಇದ್ರೆ ಇವನ್ ನಂಕ ಉತ್ತಿದ್ದು ಬಿಟ್ಟಾನೆ. ಹ್ಮ್.
ಈ ಸೇಟು ನೀನು ಬರ್ತೀನಿ ನಡಿ ಅಂತಾನೆ, ಇಷ್ಟೊತ್ತಾಗಿ ಬರಿಲ್ಲ ಇವನು ಬಾಸ್ಕುಲ ಸೇಟು. ಆ ಇವಾಗ ನಾಗಮಣಿನ ಮಾರ್ಬಿಟ್ರೆ ಮೂರುವರೆ ಕೋಟಿ ರೂಪಾಯಿ ನಂದು, ನಾನೇ ಶ್ರೀಮಂತ. ಹ್ಞೂ, ಬರಲಿ ಬರಲಿ, ನಿಧಾನವಾಗಿ ಬರಲಿ, ಆ ಥರ ಏನಿಲ್ಲ. ಗೌರಮ್ಮ, ಗೌರಮ್ಮ. ಯಾರು? ಓ ಪಟೇಲಪ್ಪ, ಕೂತ್ಕೋ ಬಾಪ. ಇರ್ಲಿ ಬಿಡಮ್ಮ, ಏನೋ ಒಂದು ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬನ್ನಿ. ಏನು? ಅಯ್ಯೋ, ನಾನು ಏ ಆಚೆ ಅಂಗ್ರಂಗ ಒಂದು ಹೆಣ್ಣು ನೋಡ್ಕೊಂಬಂದಿದ್ನಮ್ಮ. ಆ ಹೆಣ್ಣು ಏನೋ ಹಿಂಗೆ ತಪ್ಪೋಯ್ತು, ಅವ್ರ ಚಿಕ್ಕಪ್ಪನು ಜೈಲ್ಗೆ ಹೋಗ್ಬಿಟ್ನ, ಅದಕ್ಕೆ ಶಾನ್ ಬಗ್ರು ತಿರ್ಗಾ ಅದ್ರ ಸುದ್ದಿ ಎತ್ತಿಲ್ಲ.
ಆ ಹೆಣ್ಣು ನೋಡ್ಕೊಂಬಂದಿದ್ನಲ್ಲ, ಆ ಹುಡುಗಿನ ನಿನ್ನ ಮೊಮ್ಮಗನು ಮನು ಮದುವೆ ಮಾಡ್ಕೊಂಬಿಟ್ಟವ್ರಮ್ಮ. ಇದೇನಪ್ಪ ಪಟೇಲಪ್ಪ ಹಿಂಗೆ ಹೇಳ್ತಾ ಇದೀಯ ನೀನು? ನಮ್ಮ ಯಜಮಾನ್ ತಿಳಿದ್ರೆ ಸುಮ್ಮನೆ ಇರ್ತಾನ? ಹ್ಞೂನಮ್ಮ, ಅದಕ್ಕೆ ನಂಕ ಅಲ್ಲಿ ಹೇಳಕ್ಕ ಧೈರ್ಯ ಸಾಲಿಲ್ಲ ಚಾನ್ ಬಗ್ರ ಹತ್ರ ಹೇಳಕ್ಕ. ಅದಕ್ಕೆ ನಿನ್ನ ಹತ್ರ ಹೇಳದ್ನಮ್ಮ, ಏನೋ ನೀನಾರಷ್ಟು ನೋಡಮ್ಮ. ಅಯ್ಯೋ ಪಟೇಲಪ್ಪ, ಅವ್ರನ್ನ ಯಾವತ್ತೋ ಬಿಟ್ಬಿಟ್ಟವ್ರು ಇವ್ರು ಬೇಡ ಅಂತ. ಇವಾಗ ಅವ್ರ ಸುದ್ದಿ ಯಾಕ ನೀನು ಇಲ್ಲಿ ಬಂದು ಮಾತಾಡ್ತಾ ಇರೋದು? ನಮ್ಕ ಅವ್ರ ಯಾವ ಸಂಬಂಧನೂ ಇಲ್ಲ. ಅವ್ರ ಸುದ್ದಿ ನಮಗೆ ಬೇಡ, ನಮ್ಮ ಸುದ್ದಿ ಅವ್ರಿಗೆ ಬೇಡ. ಮದುವೆನ ನಾ ಮಾಡ್ಕೊಂಡ್ಲೆ, ಶೋಭನ ನಾ ಮಾಡ್ಕೊಂಡ್ಲೆ, ಶ್ರೀಮಂತನ ಮಾಡ್ಕೊಂಡೆ, ನೀನು ಅವ್ರ ಸುದ್ದಿ ಇಲ್ಲಿ ಮಾತಾಡಬೇಡ. ಒಂದು ಮಾತು ಹೇಳ್ಬೇಕಾಗಿತ್ತಮ್ಮ, ಹೇಳಿದ್ದೀನಿ ಅಷ್ಟೇ. ಅಲ್ಲ, ಯಾವ ಊರು? ಇಲ್ಲೇ ನಮ್ಮ ಕುಂಬಳಗಾನಲ್ಲೇ. ಇಲ್ಲೇ ನಮ್ಮ ತಾಟಕನಾಗಿರೋ ಊರು. ಹ್ಞೂನಮ್ಮ, ಎಂಥ ಕೆಲಸ ಆಗೋಯ್ತು? ಅವರೇ ಅಷ್ಟೇ ಮಕ್ಕಳು. ದಂಡಿಗೆ ಆಸ್ತಿ ಪಾಸ್ತಿ ಅದೇ, ಇವಾಗ ಹೊಸ್ಕ ಮನೆ ಕಟ್ಟವ್ರೆ, ಗಂಡು ಮಕ್ಳಿಲ್ಲ, ಇರೋದು ಒಂದೇ ಮಗು, ಅವ್ರ ಅಪ್ಪನಿಲ್ಲ, ಆ ಹುಡುಗಿನೂ ಅವ್ರ ಅಮ್ಮನು, ಇಷ್ಟು ಜನ ಅವರಮ್ಮ. ಅಯ್ಯೋ, ನನ್ನ ಶಿವನ್ಗೆ ತಿಳಿದ್ರೆ ಇನ್ನೆಷ್ಟು ಗಲಾಟೆ ಮಾಡ್ತಾನೋ ಏನೋ ಏನೋ ಅಮ್ಮ, ನಂಗೆ ತಿಳಿದು ಯಾರೋ ಅಂದರು ಅವ್ರೂರವರು. ಅದಕ್ಕೆ ನಾನು ಒಂದು ಮಾತು ಬಿದ್ದಿರೋ ಮಾತು ಎದ್ದಿರಲಿ ಅಂತ ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೀನಿ. ಏನು ನೋಡ್ರಮ್ಮ, ಕಾಲ್ದಿಂದು ಇದೇ ಬಾಳ್ ಬಾಳ್ಬಿಟ್ಟು ಥು, ಅವನು ಹಾಳಾಗಿದ್ದೆ ಅವಳಿಂದ. ಏನನ ಮಾಡ್ಕೊಂಡು ಹೋಗಮ್ಮ. ಏನು ಅಲ್ಲಿಗೆ ದೊಡ್ಡವ್ರು ಮಾಡೋವರೆಗೂ ಇವ್ರಿಗೇನು ಬಲೆ ಅರ್ಜೆಂಟಾ ಅರ್ಜೆಂಟಾ ಇವ್ರಕ? ಏನು ಬುದ್ಧಿ ಕಲ್ತವನೆ ನಮ್ಮನು, ಯಾಕೆ ಹಿಂಗೆಲ್ಲ ಮಾಡ್ತಾನೆ? ಹಾಂ, ಏನು ನಾವೇ ನೋಡಿ ಮಾಡಲ್ಲ ಅಂತ ಹೇಳಿದ್ರೆ ಇವನ್ಕ? ಅತ್ತೆ ಎಲ್ಲನ ಮಾಡ್ಕೊಂಡ್ಲಿ ಅತ್ತೆ, ಇನ್ನ ಖರ್ಚು ಮಿಕ್ಕದ್ದು ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಡು ನೀನು. ಇದನ್ನ ನಮ್ಮ ಯಜಮಾನ್ಕೆಲ್ಲ ಹೇಳಕ್ ಹೋಗ್ಬೇಡ ನೀನು. ಅಲ್ಲೇ ಅಮ್ಮ ಕೋಟಾಗೆ ಹೇಳವ್ರೆ, ಆಯಮ್ಮನ್ಗೆ ಅಧಿಕಾರ ಇಲ್ಲ, ಮನೆ ಮಗನ್ಗೆ ಅಧಿಕಾರ ಅದೇ ಅಂತ. ಇವನು ಹೆಂಗಂದ್ರೆ ಹಂಗೆ ಆಟಗಳು ಆಡ್ತಾ ಇದ್ರೆ ಹಾಂ ಯಾರನ್ನ ಅನ್ಕೊಳ್ಳೋದು? ನಮ್ಮನ್ನೇ ಅನ್ಕೊಳ್ಳೋದು. ಇವಾಗ ಏನು ಮಾಡ್ಬೇಕಂತಿದ್ಯಾ ಅತ್ತೆ? ಏ ಆ ಹುಡುಗಿನ ಕರ್ಕೊಂಬಂದು ಮನೆಗೆ ಇಕ್ಕೊಬೇಕು ಅಂತಿದ್ಯಾ? ನೀನೇನಾದ್ರೂ ಹಂಗೆ ಮಾಡಿದ್ಯ ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರೋಳಲ್ಲ. ಅವ್ರು ನಮ್ಮ ಮನೆಗೆ ಬರ್ಕೂಡ್ದು ಅಷ್ಟೇ. ಆ ಹುಡುಗನೇನೋ ಬರ್ತಾನೆ ಓತಾನೆ, ಆಯ್ತಾ? ಅವಳು ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಬರ್ಕೂಡ್ದು. ಆ ಹುಡುಗನ ಹೆಂಡತಿ ನಮ್ಮ ಮನೆಗೆ ಬರ್ಕೂಡ್ದು. ಆ ಹುಡುಗನ್ಗೇನೋ ಇಲ್ಲ ಅಧಿಕಾರ ಅದೇ ಅಂದ್ರಲ್ಲ, ಅದಕ್ಕೆ ಅವ್ನು ಬರಲಿ ಹೋಗ್ಲಿ. ಆ ಹುಡುಗಿನೂ ಬರ್ಕೂಡ್ದು, ಆ ಯಮ್ಮನೂ ಬರ್ಕೂಡ್ದು. ನಾನು ಸುಮ್ಮನೆ ಇರೋಳಲ್ಲ. ಹ್ಞೂ ಹೋಗ್ಲಿ ಬಿಡಮ್ಮ, ಇನ್ನೇನು ಮಾಡೋಕ್ಕಾಗ್ತದೆ? ಯಾಕಂದರೆ ಶಿವನ್ ಹೇಳೋದ್ರ ಮಾತು ಹೇಳಬೇಕು. ಮನೆಗೆ ನಿಮ್ಗೆಲ್ಲ ತಿಳಿದು ನನ್ನ ಹತ್ರ ಯಾಕೆ ಹೇಳಿಲ್ಲ ನೀವು ಅಂತ ಇನ್ನು ಅವ್ನು ಜಗಳ ಮಾಡ್ತಾನೆ. ಅವನಿಗೊಂದು ಮಾತು ಅನ್ನೋಣ, ಎಲ್ಲ ನಾವು ಒಕ್ಕಂಡ್ಲಿ ಬಿಡಮ್ಮ. ಕಾಲದಿಂದ ಅವಳು ಹಿಂಗೆ ಆಡ್ಬಿಟ್ಲು, ಮಗನು ಮಗನು ಅಂತ. ಅವನು ಹಾಳಾಗಕ್ಕೆ ಅವಳೇ ಕಾರಣ. ಏನಾದರೂ ಮಾಡ್ಕೊಳ್ಳಿ ಬಿಡು. ನೀನೊಂದೆರಡು ದಿವಸ ಊರ್ಕನ ಹೋಗಿ ಬರ್ಬೋದಾಗಿತ್ತಲ್ಲ? ಹಾಂ, ಯಾಕತ್ತೆ? ಯಾಕ ಏನಾದರೂ ಕಷ್ಟನಾ ನನ್ನಿಂದ ನಿಂಕ? ಅಯ್ಯೋ ಅದ್ಯಾಕೆ ಸಂಧ್ಯಾ ಹಿಂಗೆ ಮಾತಾಡ್ತೀಯಾ? ಹೆಂಗೋ ಆ ಭಾಷಣ ಆಗಿತ್ತಲ್ಲ, ಒಂದೆರಡು ದಿವಸ ಊರಾಗ ಹೋಗಿದ್ಬಿಟ್ಟು ಬರ್ಬೋದಾಗಿತ್ತಲ್ಲ ಅಂತ. ಇಲ್ಲ, ಹೋಗಲ್ಲ ನಾನು. ಇವಳು ಸರಿಯಾಗವಳೆ, ಇವಳೇನು ಕಡಿಮೆ ಇಲ್ಲ. ನಮ್ಮ ಅತ್ತೆ ಇವಳು. ಹ್ಞೂ, ಅತ್ತೆ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ಇವಳು ಕಾಟ ನಂಕ. ಏನಮ್ಮ ತಾಯೇ?
ಹ್ಞೂ, ಕುಲು ಕುಳ್ಳೆ. ದುಡ್ಡು ಇಲ್ಲ ದುಗ್ಗಾಣಿ ಇಲ್ಲ, ಹೋಗಲೇ ಹೋಗೆ. ಇವಳೇನು ಸಂಪಾದನೆ ಮಾಡಿ ಕೊಟ್ಬಿಟ್ಟವಳು ನನ್ನ ಕೈಲಿ, ಕೇಳ್ದಾಗೆಲ್ಲ ಕೊಡು ಅಂತ ದುಡ್ಡು ದುಡ್ಡು ಅಂತ ಬರ್ತಾಳೆ ಮಾತು ಮುಂಚೆ. ಹೋಗೆ. ಮೊನ್ನೆ ಐನೂರು ರೂಪಾಯಿ ಕೊಟ್ಟನಲ್ಲ, ಎಲ್ಲ ಐನೂರು ರೂಪಾಯಿ? ಎಲ್ಲಿ ಐನೂರು ರೂಪಾಯಿ? ಎಲ್ಲಿ? ಅದೇ ಎಲ್ಲಿ ಎಲ್ಲಿ ದುಡ್ಡು ಹೋಗಿಸ್ಕೊಂಬೋಗು. ಹ್ಞೂ, ಅಲ್ಲಿ ದುಡ್ಡು ಇಸ್ಕೊಂಡು ಹಾಂ ಹೋಗಿ ಪಂಡಿತರ ಅಂಗಡಿಗೆ ಏನೇನು ಬೇಕೋ ತಕೊಂಡು ಬಾ ಹೋಗು. ಏನೋ ಹ್ಞೂ ಹ್ಞೂ ಅಂತೆ, ಹೋಗು. ಅದೇ ಹೋಗುವ, ತಕೊಂಬರ್ಬೇಕು. ಬೊಮ್ಮೆ ಬೊಮ್ಮೆ ಇದು. ಏನು ನಮ್ಮ ಅತ್ತೆ ಶಬ್ದನೇ ಇಲ್ಲ. ಹ್ಞೂ,
ಅದ್ಯಾವ್ದು ಕಳ್ಳ ಬೆತ್ತು ನಮ್ಮನೆಗೆ ಹಂಗ್ ಬಗ್ನತದೆ? ಶು ಶು ಯಾವ್ದಿದು ಬೆತ್ತು? ಯಾವ ನೋಡು ಬನ್ನಿ ಬನ್ನಿ ಬಾಟ ನಿಂತಳು, ನೋಡ್ತಾನೆ ಐತದ ನೋಡ್ತಾನೆ ಐತದ ಈ ತಾಳಿ ಬೆತ್ತು.
ಹ್ಞೂ, ನಮ್ಮ ಅತ್ತೆ ಏನು ಸಾಮಾನ್ಯಗಳಲ್ಲ. ಹ್ಞೂ, ಅತ್ತೆ ಅತ್ತೆ.
ಯಾರು?
ನಮ್ಮ ನೂರಾಗ ನೂರೆಲ್ಲ ಅತ್ತೆ ಅಂತ ಕೂಗ್ತಾರ, ನಾನು ಅಲ್ಲ ಕೂಗೋದು ಅತ್ತೆ ಅಂತ. ನಾನತ್ತೆ ಚರಣ್ಯ, ಚರಣ್ಯ ಕೈಲಾಸು,
ಆ ತೆಳನ ತೆಳತವ ಅಂತಂದಿಡ ಏನೇ
ಚರಣ್ಯ ಕೈಲಾಸು.
ಇವಳಂತ ಬಿಟ್ಟಿಡು ಇನ್ನೊಬ್ಳಿಲ್ಲ ಪ್ರಪಂಚದಾಗ. ಹ್ಮ್, ಏನ್ ಹೇಳು?
ಏನ್ ಸಾರು ಮಾಡಿದ್ದತ್ತೆ?
ಹಾ, ಮಾರಕ್ ಇವಾಗ.
ಏನಿದೆ ಸೀಮೆ ಬಂತು ಕೆನ ಮೇಲೆ ಕಚ್ತದೆ. ಹಾಂ, ಈ ಮರದಾಗಿಂದ ಸೀಮೆಗಳು ಉದುರ್ತಾನೆ ಇರ್ತವೆ, ಉದುರ್ತಾನೆ ಇರ್ತವೆ, ಹೋಗು. ಹಾಂ, ಇವು ಧ್ವನಿ ಎಲ್ಲೋ ಕೇಳ್ದಂಗದಲ್ಲ. ಲೇ, ಯಾವಳು ಚಾಕು ತಗೊಂಡು ಬಾಯಿಗೆ ಇಕ್ಕೊಳ್ಳೆ. ತೆಗೆ ಚಾಕುನ, ತೆಗಿ ಅತ್ತ.
ಲೇ ಯಾತೆ ಇವಳ ಲಾದ ರಾಧಾ ಯಾತೆ ಅವಳ ಕಿವಿ ಬಿತ್ತಿಯ ತಾತತಿಯ? ಲೇ ಯಾವಳೆ ಅವಳು? ಅವಳು ದುಡ್ಡಂತೆ ಕೊರೆ ಮತ್ತಳು ತುಲ್ಲೆ. ನೀವೇ ಅವಳು ದುಡ್ಡು ಅವತ್ತು ಐನೂರು ರೂಪಾಯಿ ಕಿತ್ತಂಡಿರೋದು. ನನ್ ಅವತ್ತೆ ಅಡುಮಾನ ಬಂತು ಆಡು ಏನೋ ಬಿರು ಎಲ್ಲನ ಬೀಚಂದವಳೇನೋ ಅಂತ ಅನ್ಕೊಂಡಿ ನೀನೆ. ನೋಡು ಇವಾಗ ಕೊತ್ತು ಬಿರಿ ಅವಳ ದುಡ್ಡು ಅವಳಕ.
ಏಯ್, ಯಾವಾಗ ಇಸ್ಕೊಂಡಿದ್ದೆ ಕುಲಿ ಕುಲಿ ದುಡ್ಡು? ನಾನು ಬಾಯಿ ಮುಚ್ಕೊಂಡು ಹೋಗಿಲ್ಲ ಅಂತ ಕೋಲತ್ಕೊಂಡು ಸರಿಯಾಗಿ ಬಿಸಿರ್ತೀನಿ ನೋಡ್ತಾ ನಿನ್ನ. ಸರಸ್ವತಿ, ಇವಳು ಬಂದ್ಲೇನೆ?
ಗೊತ್ತಿದೆ ಬನ್ನೋಳು ಬಾ.
ಅಯ್ಯೋ, ಇದೇನೆ ಚಾಕು ಎತ್ಕೊಂಡೋಗಿ ಹಂಗಿಕ್ಕೊಂಡವಳೆ. ಅಡಿಗೆ ಮನೆಗೆ ಹೋಗಿ ಈ ಹೋದ್ಲು ಮುಂದಕ್ಕ ಎಲ್ಲ ಓತಾಳ್ ಬಿಡು ಅನ್ಕೊಂಡೆ, ತಿರ್ಗಾ ಅಡಿಗೆ ಮನೆಗೆ ಬಂದು ಚಾಕು ಎತ್ಕೊಂಡು ನೋಡು ಬಂದವಳೆ. ಇದ್ಯಾಕೆ ಇವಳು ನಿಲ್ಕೊಂಡವಳೆ? ಲೇ ರಾಧಾ, ಲೇ ಆರಾಧ, ಅವಳನ್ಯಾಕೆ ಇಟ್ಕೊಂಡಿದ್ಯಾ? ಏಯ್, ನೀನೇನೋ ಕಿತಾಪತಿ ಮಾಡಿದ್ಯಾ ಚರಣ್ಯ, ಏನೋ ಕಿತಾಪತಿ ಮಾಡಿದ್ಯಾ?
ಲೇ ತರಣೆ, ತೊತ್ತಿಡ ಅವಳಕ ತಾತುಳು ತೊತ್ತಿರೆ.
ಸರಸ್ವತಿ.
ಅಯ್ಯ ಬರ್ತಾ ಇದ್ದೀನಿ ಇಡ ಅಪ್ಪ ತಪತಿ ತಪತಿ ಅಂತ ಬೋಕೋ ಅಂತಾನೆ. ಅಲ್ಲೇ ಇಡು, ಬರ್ತೀನಿ. ನೋಡ್ ಚರಣ್ಯ, ತೊತ್ತುಳು ಮತ್ತಳು ತುಳು ಮಾತಲು ಹೇಳಲ್ಲ. ತೊತ್ತಿಡ ಅವಳ ತಾತು.
ಏಯ್ ಚರಣ್ಯ, ಕೊಡೆ ಕಾಸು. ಅಯ್ಯೋ ಅತ್ತೆ, ಅವತ್ತಿಲ್ಲಿ ಬೀಳ್ಸ್ಕೊಂಡೋಗಿದ್ಲಾ, ತಮಾಷೆ ಆಡಿಸ್ತಾ ಇದ್ನ ಎತ್ತಿಕೊಂಡು ಎತ್ತಿಕೊಂಡು. ಕೊಡ ನಾನು ಪಟ್ಕೆ, ನೀವು ಅಷ್ಟೊತ್ತಿಗೆ ಬಂದು ಕರ್ಕೊಂಡು ಹೊರಟೋದ್ರೆ ನನ್ನ ಹತ್ರ ಅದೇ ಅತ್ತೆ ದುಡ್ಡು. ಆಹಾ, ಏನು ಹೇಳ್ತೀಯ ನೀನು? ಅಲ್ಲ, ನಾವು ಎಷ್ಟೊತ್ತಿ ನಾನು ಸರಸ್ವತಿ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ರಲ್ಲ, ಅವಾಗ ಕೊಡ್ಬೇಕಾಗಿತ್ತು ತಾನೇ ನೀನು ಆ ದುಡ್ಡನ್ನ? ಹಾ, ಇಲ್ಲ ಜಾಗಿಟಾಗದತ್ತೆ ಅತ್ತೆ, ಆ ಚಾಕು ಕಿತ್ಕತೆ.
ಓ ನೋದ, ಇವಳು ಬಾಳ ದೊಡ್ಡ ಅವಳಮ್ಮ ಗೊತ್ತಿತ್ತೆ.
ಅಯ್ಯೋ ಜೋರ್ ಕತೆ ಯಾಕೆ ಹೇಳ್ತೀಯ? ಹ್ಞೂ, ಮನೆಗೆ ಯಾರು ಮಿಸ್ಕಕ್ಕಿಲ್ಲ, ಡಬ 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 ಅಂತ ಬಾರಿಸ್ತಾಳೆ ಎಲ್ಲಾರ್ನು. ಯಾವಳು ಕೊಡ್ತೀನಿ, ತೆಗಿಯ ಚಾಕುನ ತೆಗಿಯ. ಅದಕ್ಕೆ ಹೇಳೋದು ಕಾಸು ಎತ್ಕೊಂಡು ಹಿಂಗೆ ಬರ್ಕೊಡ್ತು ಅಂತ. ಹಾ ಹಾ ಹ್ಞೂ, ನಿಂದೆ ದುಡ್ಡು. ನಾನೇ ಅಂಗಡಿಗೆ ಹೋಗಿ ತಕೊಡ್ತೀನಿ ನಡಿ, ನಡಿ ಅಂಗಡಿ ಹತ್ರಕ್ಕೆ ನಡಿ.
ಹ್ಮ್ ನಾನೇ ತುತ್ತು ತುತ್ತು.
ನಿಂತ್ಕೊಳ್ಳೆ ಅಲ್ಲೇ, ಓಡ್ಬೇಡ, ಹೊಟ್ಟೆ ಉದ್ಯೋಗ ಎಲ್ಲ ನಿಂತ್ಕೊಳ್ಳೆ.
ನಿಂತನ ಮಾನ ಮರ್ಯಾದೆ ಏನು ಇಲ್ಲೇನೆ? ಲೇ ಮನ್ಗೆತ್ತಂತೆ ಆ ಎಲೆ ಕಣ್ಣಿನ ಹತ್ರ ತಾಟ್ ಕಿತ್ಕೊಂಡಿದ್ಯಲ್ಲ ನೀನು, ಈಗೇನು ಮಾನ ಮಡುವಾದೆ ಅನ್ನೋದೇ ಇಲ್ಲ.
ಸರಸ್ವತಿ.
ಹ್ಮ್ ಅತ್ತೆ ಹುಡೋಗ.
ಅಯ್ಯೋ, ಎಷ್ಟು ದಿನದಿಂದ ಇಟ್ಕೊಂಡಿದ್ದಮ್ಮ ಈ ಮಗು ನೋಡು. ಅಯ್ಯೋ, ಬಂದು ಹಂಗೆ ಕಿತ್ಕೊಂಡು ಹೋಗ್ಬಿಡ್ತು. ಅಯ್ಯೋ, ಏನೋ ಹಾಕೊಂಡ್ಬಿಡು, ಶಾಕು ಬಿಟ್ಟವಳೆ. ಶಾಕು ನಂಗೆ ಏನೋ ನೀರುಳ್ಳಿನ ಆಲೂಗಡ್ಡೆನ ಕೊಯ್ಕೊಳಕ್ಕಾಗ್ತದೆ. ಹ್ಞೂ, ಒಂದು ಬಿಡೋಣ ಅಂತಂದ್ರೆ ಅಷ್ಟೊತ್ತು ನಮ್ಮ ಮತ್ತೆ ಬಂದ್ಬಿಟ್ಲು. ಇನ್ನು ಅವಳಿಗೆ ಏನೋ ಒಯ್ದ್ರೆ ಇನ್ನು ಅದಕ್ಕೂ ಓ ಓ ಅಂತಾರೆ. ಈ ಅಮ್ಮನು ಬಂದ್ಬಿಟ್ಲು, ಕುಂಬಳಕಾಯಿ ಅಮ್ಮನು. ಹ್ಞೂ
ಏನ ಮುಂದೆ ಮದಣ ಏನ ಬನ್ನಿಡೋದು ನಿಂಕ? ಯಾಕೆ ಹಿಂಗೆ ಬುಕೊಂಡ್ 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 ತಾಟ ಐತಿಯ ನೀನು?
ಸರಸ್ವತಿ, ಇವತ್ತು ನಂಗೆ ಆಗಿರೋ ಖುಷಿಗ ನನಗಂತೂ ಬಿಡು, ಏನು ಹೇಳ್ಬೇಕಂತ ಗೊತ್ತೇ ಆಗ್ತಾ ಇಲ್ಲ.
ಹ್ಞೂ, ತುತ್ತಿ ಆಗುತ್ತೆ ತುತ್ತಿ ನಿಂಕ.
ಓ, ಇದೇನಪ್ಪ?
ಓ ಸೇಟು, ಬರ್ರಿ ಬರ್ರಿ ಸೇಟು, ಕೂತ್ಕೊಳ್ರಿ ಸೇಟು.
ಮಾಲ್ ತೋರ್ಸಪ್ಪ, ತೋರ್ಸು. ಮಾಲ್ ತೋರ್ಸಿದ್ಮೇಲೆ ವ್ಯಾಪಾರ ಕುದುರಿಸ್ತೀನಿ.
ಇವಾಗ ನಾನು ಅಂಗಡಿ ಹತ್ರ ಬಂದು ವ್ಯಾಪಾರ ಕೂತಿಸ್ನಲ್ಲ ಸೇಟು, ಮಾಲ್ದೇನಿಲ್ಲ, ಮಾಲ್ ಒರಿಜಿನಲ್ಲು. ಹ್ಞೂ,
ವ್ಯಾಪಾರ ಕುದುರಿಸ್ದೆ ನೀನೇನೋ ಮೂರುವರೆ ಕೋಟಿಕ ನಾನು ಮಾಲ್ ನೋಡ್ಬೇಕಲ್ಲ.
ಸೇಟು, ಮಾಲಂತೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಯಿತಾ? ನೀನು ಬೇರೆ ಮಾತೇ ಇಲ್ಲ, ಅದೇ ಮಾಲೆ ಕರೆಕ್ಟ್ ಮಾಲೆ. ನೀನು ಇವಾಗ ನಂಗೆ ಒಂದು ಐವತ್ತು ಲಕ್ಷ ದುಡ್ಡು ತೋರಿಸ್ಬಿಟ್ರೆ ನಂಗೆ ಅಷ್ಟೇ ಸಾಕು.
ಏನು ಮಾಡು? ಏನು ಹಿಂಗೆ ತಾನೇನು ಚಿಕನ್ ಮುಂದೆ ಬತ್ತೆ ನನಗನ್ನು.
ಅಲ್ಲ, ನನ್ನ ಮೇಲೆ ನಂಬಿಕೆ ಐತಲ್ಲ ನಿಂಕ, ನಿನ್ಗೇನು ದುಡ್ಡಕ್ಕೆ ನಾನು ಮೋಸ ಮಾಡಲ್ಲ. ಒಂದ್ಸರಿ ಮಾಲ್ ನೋಡ್ಬೇಕು ನಾನು.
ಸರಿ ಇರು ಸೇಟು, ಯಾಕೆ ನಿನ್ ಅನುಮಾನ ಎತ್ಕೊಂಬಂದ್ಬಿಡ್ತೀನಿ.
ಎತ್ಕೊಂಬರ್ಲಿ ಬರಲಿ ನೋಡೋಣ ಮಾಲು.
ಏನ್ ತೇತು ಅಣ್ಣ?
ಆ ಏನು ಇಲ್ಲ ಹೇಳಮ್ಮ, ಎತ್ಕೊಂಬಪ್ಪ ನೋಡೋಣ.
ಏನ್ ಇಕ್ಕನ ಅವನೇ? ಹಾ, ಅದೇನೋ ಮುತ್ತಿತ್ತವನೆ, ಅದೇನೋ ಇವನು ತಿತ್ತಲನು.
ಎಲ್ಲ ಬಟ್ಟೆ ಹಂಗೆ ತೆಗಿಯಪ್ಪ.
ಸೇಟು, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ನೀನೇ ಬಟ್ಟೆ ತೆಗೆದು ಮಾಲ್ನ ನೋಡು.
ಸರಿ ಕೊಡಪ್ಪ.
ನೋಡು ಸೇಟು, ಒಂದು ರೂಪಾಯಿ ನೀನು ಬ್ಯಾಲೆನ್ಸ್ ಇಟ್ಕೊಳ್ಳೋಂಗಿಲ್ಲ. ಇಲ್ಲೇ ಸ್ಪಾಟಾಗೆ ನಾನು ದುಡ್ಡು ನಾನು ಕೊಟ್ಬಿಡ್ಬೇಕು. ಮಾಲ್ ನಿನ್ನ ಕೈಗೆ ಸೇರ್ಬಿಟ್ಟೈತೆ.
ಸಡನ್ನಾಗಿ ಮೂರುವರೆ ಕೋಟಿ ಅಂತಂದ್ರೆ ಹೆಂಗಯ್ಯ? ಹಾಂ, ಒಂದು ಒಂದೂವರೆ ಕೊಟ್ಟಿರ್ತೀನಿ, ನಿನ್ನ ಎರಡು ಕೊಡ್ತೀನಿ ಬಿಡು ನಿಧಾನವಾಗಿ.
ಇಲ್ಲ ಇಲ್ಲ ಸೇಟು, ಹ್ಞೂ ನಾನು ಮಾತ್ರ ದುಡ್ಡಕ್ಕೆ ಯಾರನ್ನೂ ನಂಬಲ್ಲ. ಯಾಕಂದರೆ ಇವಾಗಿನ ಜನ ನಕಲಿ ಜಾಸ್ತಿ, ದುಡ್ಡಕ್ಕೆ ನಾನು ನಂಬೋದೇ ಇಲ್ಲ. ನನಗೆ ಇಲ್ಲೇ ಸ್ಪಾಟಾಗೆ ದುಡ್ಡು ಕೊಟ್ಬಿಡ್ಬೇಕು ನೀನು.
ಕಾರುಣ್ಯ.
ಓ, ಏನು ಪಾಪ ಸೇಟು ಬಂದವ್ರು ನಮ್ಮ ಮನೆಗ?
ಹಾಂ, ಏನು ಇಲ್ಲಮ್ಮ, ಏನೋ ಮನೆಗೆ ಪುಡಿ ಪುಟ್ಟಿ ಒಡವೆ ಇತ್ತು, ಅದಕ್ಕೆ ಮಾರೋಣ ಅಂತ ಕರ್ಕೊಂಬಂದಿದ್ದೀನಿ.
ಓ ಹೌದಾ, ಸರಿ ಪಾಪ ಕೊಟ್ಬಿಡ್ರಿ ಯಾಕೆ.
ನೋಡಪ್ಪ, ನೀನು ನಮ್ಮ ಅಂಗಡಿ ಒಳಗೆ ಮೂರುವರೆ ಕೋಟಿಗೆ ಮಾತಾಡಿರೋದು ಆಯಿತಾ? ನಾನಿವಾಗ ಒಂದೂವರೆ ಕೊಡ್ತೀನಿ, ಇನ್ನು ಎರಡು ನಿಧಾನವಾಗಿ ಕೊಡ್ತೀನಿ.
ಏನು ಪಾಪ ಮೂರುವರೆ ಕೋಟಿ ಒಡವೆ ಇಟ್ಕೊಂಡಿದ್ರ ನೀವು ನಿಮ್ಮ ಮನೆಗೆ? ಹಾಂ, ಒಂದ್ ದಿವಸ ಕಾಮಾಕ್ಷಮ್ಮ ನಂಗೆ ಕೂಡ ಹೇಳೇ ಇಲ್ಲಲ್ಲ.
ಹ್ಞೂ, ಇಕ್ಕನವನು ಇಕ್ಕನವನು ಕಲ್ಲುನ. ಹ್ಮ್, ಅವ್ನ್ ಮಾತಾನೋರು ಅದೇನೋ ದೀಳು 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 ಅಂತ ಅವನ ಅವಿಂದ. ಅದೇನ್ ದೀಳು ಅಂತಂತೂ ಗೊತ್ತಾಗ್ತಾ ಇಲ್ಲ.
ಏನ್ ಡೀಲ್ ಪಾಪ?
ಏನು ಇಲ್ಲ ಬಿಡಮ್ಮ, ನಮ್ದು ಏನೋ ವ್ಯವಹಾರ. ನೀವು ಹೋಗ್ರಿ ಒಳಕ್ಕೆ, ನೀನು ನಿಮ್ಮಮ್ಮನ.
ನನ್ನ ಹತ್ರ ಯಾಕೆ ಮುಚ್ಚು ಮರೆ, ನನ್ನ ಹತ್ರ ಹೇಳಿ ಪಾಪ.
ನಮ್ಮ ಮನೆಗೆ ಯಾವಾಗ ಒಂದ್ಸತಿ ಹ್ಞೂ ಬಂಗಾರದ್ದು ನಾಣಿಗಳು ಸಿಕ್ಕಿದ್ವು, ಅವು ಹಂಗೆ ಇಕ್ಕಿದ್ನಿ, ಅದಕ್ಕೆ ಇವಾಗ ಸೇಟು ಕೊಡ್ತಾ ಇದ್ದೀನಮ್ಮ. ನೀವು ಹೋಗ್ರಿ ಒಳಕ, ನಾನೇನೋ ಸೇಟು ಹತ್ರ ಮಾತಾಡಬೇಕು.
ಏ ಒಳಕ್ಕೆ ಹೋಗೋದೇನು ಬೇಕು ಬೇಡಪ್ಪ, ಇವರೇ ಎಲ್ಲ ಸಾಕ್ಷಿಗೆ ಇಲ್ಲೇ ಇರಲಿ. ಒಂದು ನಿಮಿಷ ನಾನು ಮಾಲಂಗೆ ಚೆಕ್ ಮಾಡಿಬಿಡ್ತೀನಿ, ಚೆಕ್ ಮಾಡಿಬಿಟ್ಟು ಒಂದೂವರೆ ಕೊಡ್ತೀನಿ.
ಹ್ಞೂ, ಮಾಳು ಮಾಳು. ಹ್ಞೂ, ದೀಳಲ್ಲ ಮಾಳು. ಹ್ಞೂ, ಏನೋ ಮಾಳು ಮಾಳು ಅಂತ ಅವಳೆ ಅವೆಯಿಂದ.
ಹ್ಞೂ ಹೌದಾ, ಸರಿ ಸರಿ ಆಯ್ತು, ಕೊಟ್ಬಿಡ್ರಿ ಸೆಟ್ ದುಡ್ಡು ನಮ್ಮ ಪಪ್ಪಗೆ. ಒಂದು ರೂಪಾಯಿ ಹೆಚ್ಚು ಕಡಿಮೆ ಮಾಡಬಾರ್ದು ನೀವು, ಆ ಮಾಲ್ ತಗೊಂಡಿದ್ರಲ್ಲ, ಕೊಟ್ಬಿಡ್ರಿ ದುಡ್ಡು.
ಇನ್ನ ನಾನು ಚೆಕ್ ಮಾಡಿಲ್ಲ ಇರಮ್ಮ.
ಏ ಫಸ್ಟು ಚೆಕ್ ಮಾಡ್ಬೇಕು ತಾನೇ ನೀವು? ಫಸ್ಟು ಚೆಕ್ ಮಾಡಿಬಿಟ್ಟು ಆಮೇಲೆ ನಮ್ಮ ಪಪ್ಪ ಕೊಡಿ ದುಡ್ಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.